ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಬಿಸಿಯೂಟ ನೌಕರರಿಗೆ ಗೌರವಧನ ಹೆಚ್ಚಿಸಲು ಆಗ್ರಹ. Ballari ಯಲ್ಲಿ ಪ್ರತಿಭಟನೆ ಮಾಡಿದ ಬಿಸಿಯೂಟ ಕಾರ್ಮಿಕರು. Davanagere ಯಲ್ಲಿ ಆಯೋಜಿಸಲಾದ ಪತ್ರಕರ್ತರ ಸಮ್ಮೇಳನಕ್ಕೆ ಅದ್ಧೂರಿ ಚಾಲನೆ. ಕಾರ್ಯಕ್ರಮ ಉದ್ಘಾಟನೆ ಮಾಡಿದ ಸಿಎಂ ಸಿದ್ದರಾಮಯ್ಯ. ಬಜೆಟ್ನಲ್ಲಿ ರಾಜ್ಯಕ್ಕೆ ಅನ್ಯಾಯ ಆರೋಪ. ಫೆಬ್ರವರಿ ಏಳರಂದು ನವದೆಹಲಿಯಲ್ಲಿ ಪ್ರತಿಭಟನೆ ಮಾಡುವುದಾಗಿ ತಿಳಿಸಿದ ಸಿಎಂ. ವಾರ್ತೆಗಳ ವಿವರ. ಈ ಬಾರಿಯ ಬಜೆಟ್ನಲ್ಲಿ ಬಿಸಿಯೂಟ ಕಾರ್ಮಿಕರಿಗೆ ಆರು ಸಾವಿರ ರೂಪಾಯಿಗಳ ಗೌರವಧನ ಹೆಚ್ಚಿಸಲು ಆಗ್ರಹಿಸಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಯಿತು.
ನಿಗದಿ ಮಾಡಿ, ನಿಗದಿ ಮಾಡಿ, ನಿಗದಿ ಮಾಡಿ, ನಿಗದಿ ಮಾಡಿ. ಪುಕ್ಕಟೆ ದುಡಿಸಿಕೊಳ್ಳುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ನಮ್ಮದಲ್ಲದ ಕೆಲಸಗಳನ್ನು ಮಾಡಲು ಮಾಡಿಸುತ್ತಿರುವ ಇಲಾಖೆಗೆ ಧಿಕ್ಕಾರ, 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 ಧಿಕ್ಕಾರ.
ಕರ್ನಾಟಕ ರಾಜ್ಯ ಸಂಯುಕ್ತ ಅಕ್ಷರ ದಾಸೋಹ ಕಾರ್ಮಿಕರ ಸಂಘದಿಂದ ಈ ಬಾರಿಯ ಬಜೆಟ್ನಲ್ಲಿ ಬಿಸಿಯೂಟ ಕಾರ್ಮಿಕರಿಗೆ ಆರು ಸಾವಿರ ರೂಪಾಯಿಗಳ ಗೌರವಧನ ಹೆಚ್ಚಿಸಲು ಆಗ್ರಹಿಸಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಮುಖಂಡರು ಏನು ಹೇಳಿದ್ದಾರೆ ನೋಡಿ.
ಕರ್ನಾಟಕ ರಾಜ್ಯ ಸಂಯುಕ್ತ ಅಕ್ಷರ ದಾಸೋಹ ಕಾರ್ಮಿಕರ ಸಂಘದ ವತಿಯಿಂದ ಇಂದು ಇಡೀ ರಾಜ್ಯದಾದ್ಯಂತ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಮುಖ್ಯ ಬೇಡಿಕೆ ಈ ಬಾರಿಯ ಬಜೆಟ್ನಲ್ಲಿ ಆರು ಸಾವಿರ ರೂಪಾಯಿನ ಗೌರವಧನಾಗಿ ಘೋಷಿಸ್ಬೇಕಂತೇಳಿ ಕೇಳ್ತಾ ಇದ್ದೀವಿ. ಈಗಾಗಲೇ ಸರ್ಕಾರ ಬರೋದಕ್ಕಿಂತ ಮುಂಚೆ ಅವರು ಬಜೆಟ್ ನಾವು ನಮ್ಮ ಸರ್ಕಾರ ಬಂದರೆ ನಾವು ಬಿಸಿ ಊಟ ನೌಕರರಿಗೆ ಆರು ಸಾವಿರ ರೂಪಾಯಿ ನಾವು ನಿಗದಿ ಮಾಡ್ತೀವಿ ಅಂತಂದೇಳಿ ಗ್ಯಾರಂಟಿ ಇದರಲ್ಲಿ ಘೋಷಣೆ ಮಾಡಿದರು. ಆ ಒಂದು ಘೋಷಣೆನ ಇವ ಇವತ್ತು ಈ ಬಾರಿ ಬಜೆಟ್ನಲ್ಲಿ ಅದರ ಇಂಪ್ಲಿಮೆಂಟ್ ಮಾಡ್ಬೇಕಂತೇಳಿ ಕೇಳ್ತಾ ಇದೀವಿ. ಅದೇ ರೀತಿ ಇವ್ರಿಗೆ ಬರ್ತಕ್ಕಂಥ ಕಡಿಮೆ ಸ್ಮ ಅವರಿಗೆ ಕೇವಲ ಮೂರು ಸಾವಿರದ ಆರುನೂರು ರೂಪಾಯಿ ಮಾತ್ರ ಬರ್ತಾ ಇರೋದು. ಈ ಒಂದು ಬೆಲೆ ಏರಿಕೆ ಸಂದರ್ಭದಲ್ಲಿ ಅವರು ಯಾವ ರೀತಿ ಮೂರು ಸಾವಿರದ ಆರುನೂರು ರೂಪಾಯಿನ ಇಟ್ಕೊಂಡು ಜೀವನ ಮಾಡಬೇಕು, ಇಡೀ ಕುಟುಂಬ ನಿರ್ವಹಣೆ ಮಾಡಬೇಕು. ಅವರು ಬಡ ಹೆಣ್ಮಕ್ಳು, ವಿಧವೆಯರು, ಅದೇ ರೀತಿ ಇಡೀ ಕುಟುಂಬ ಅವ್ರ ಮೇಲೆ ಜವಾಬ್ದಾರಿ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಮೂರ್ ಸಾವಿರದ ಆರ್ನೂರ ಆಗೋದಿಲ್ಲ. ಆದ್ರಿಂದ ಈ ಒಂದು ಸಂದರ್ಭದಲ್ಲಿ ನಮ್ಮ ಸಂಘಟನೆಯಿಂದ ನಾವು ಬೇಡಿಕೆ ಇಟ್ಕೊಂಡಿರೋದು, ನೀವು ನೀವು ಏನ್ ಮಾತು ಕೊಟ್ಟಿದ್ದೀರಿ ಅದನ್ನ ಉಳಿಸ್ಕೊಳ್ಳಿ. ಅದೇ ರೀತಿ ಈ ಬಜೆಟ್ ಅಲ್ಲಿ ಆರ್ ಸಾವಿರ ರೂಪಾಯಿನ ಹೆಚ್ಚಿಸ್ಬೇಕಂತೇಳಿ ನಾವು ಗೌರ್ಮೆಂಟ್ಗೆ ನಾವು ಆಗ್ರಹಿಸ್ತಾ ಇದೀವಿ. ಅದೇ ರೀತಿ ಇನ್ನೊಂದು ಬೇಡಿಕೆ, ಇವರಿಗೆ ವರ್ಷದಲ್ಲಿ ಹತ್ತು ತಿಂಗಳು ಮಾತ್ರ ಅವ್ರಿಗೆ ವೇತನ, ಗೌರವ ವೇತನ ವೇತನ ಕೊಡ್ತಾ ಇದ್ದಾರೆ. ನಾವು ಹೇಳ್ತಾ ಇದೀವಿ ಇಡೀ ವರ್ಷ ಅವ್ರಿಗೆ ಗೌರವ ಧನನ ಕೊಡ್ಬೇಕಂತೇಳಿ, ಪ್ರೋತ್ಸಾಹಧನ ಕೊಡ್ಬೇಕಂತೇಳಿ ನಾವು ಆಗ್ರಹಿಸ್ತಾ ಇದೀವಿ. ಸೊ ಒಟ್ಟಾರಾಗಿ ಅವರ ಜೀವನ ಉತ್ತಮ ಆಗ್ಬೇಕನ್ನೋದು ನಮ್ಮ ಸಂಘಟನೆಯ ಉದ್ದೇಶ. ಸೊ ಆದ್ರಿಂದ ಈ ಒಂದು ಸಂದರ್ಭದಲ್ಲಿ ಸರ್ಕಾರ ನಮ್ಮ ಮನವಿನ ಪರಿಗಣಿಸ್ಬಿಟ್ಟು ಅವರಿಗೆ ಆರ್ ಸಾವಿರ ರೂಪಾಯಿನ ಹೆಚ್ಚಿಸ್ಬೇಕಂತೇಳಿ ಕೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಅಕ್ಷರ ದಾಸೋಹ ಸಂಘಟನೆಯ ರಾಜ್ಯಾಧ್ಯಕ್ಷರು ಶಾಂತ.
ದಾವಣಗೆರೆಯಲ್ಲಿ ಆಯೋಜಿಸಲಾದ ಕಾರ್ಯನಿರತ ಪತ್ರಕರ್ತರ ಸಮ್ಮೇಳನಕ್ಕೆ ಅದ್ಧೂರಿಯಾಗಿ ಚಾಲನೆ ನೀಡಲಾಯಿತು. davanagere ನಗರದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರಿಂದ ಮೂವತ್ತೆಂಟನೇ ಪತ್ರಕರ್ತರ ಸಮ್ಮೇಳನವನ್ನು ಆಯೋಜನೆ ಮಾಡಲಾಗಿದ್ದು, ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಪತ್ರಕರ್ತರು ಆಗಮಿಸಿದ್ದು, ಕಾರ್ಯಕ್ರಮದ ಉದ್ಘಾಟನೆಗೆ ಆಗಮಿಸಿದ್ದ ಸಿಎಂ ಸಿದ್ದರಾಮಯ್ಯ ಹಾಗೂ ರಾಜ್ಯಾಧ್ಯಕ್ಷ ಶಿವಾನಂದ ತಗಡೂರು ಅವರನ್ನ ವಿವಿಧ ಕಲಾ ತಂಡಗಳೊಂದಿಗೆ ಭವ್ಯ ಮೆರವಣಿಗೆ ಮೂಲಕ ಸಭಾ ಮಂಟಪಕ್ಕೆ ಕರೆತರಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಸಚಿವರಾದ ಶಾಮನೂರು ಶಿವಶಂಕರಪ್ಪ, ತೋಟಗಾರಿಕಾ ಸಚಿವ ಎಸ್ಎಸ್ ಮಲ್ಲಿಕಾರ್ಜುನ, ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ, ಶಾಸಕರಾದ ಮಾಯಕೊಂಡ ಬಸಂತಪ್ಪ, ಡಿಜಿ ಶಾಂತನಗೌಡರು, ಇನ್ಸೈಟ್ ಸಂಸ್ಥೆ ಸಂಸ್ಥಾಪಕ ನಿರ್ದೇಶಕರಾದ ಜಿಬಿ ವಿನಯ್ ಕುಮಾರ್ ಸೇರಿ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಕೇಂದ್ರ ಬಜೆಟ್ನಲ್ಲಿ ರಾಜ್ಯಕ್ಕೆ ಆಗಿರುವ ಅನ್ಯಾಯಕ್ಕೆ ವಿರೋಧ ವ್ಯಕ್ತಪಡಿಸಿ ಫೆಬ್ರವರಿ ಏಳರಂದು ನವದೆಹಲಿಯಲ್ಲಿ ಪ್ರತಿಭಟನೆ ಮಾಡಲಾಗುವುದು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದರು. ಹಂಪಿ ಉತ್ಸವದ ಅಂಗವಾಗಿ ಆಗಮಿಸಿದ್ದ ಸಿಎಂ ಸಿದ್ದರಾಮಯ್ಯನವರು ಕಮಲಾಪುರದಲ್ಲಿರುವ ಕನ್ನಡ ವಿಶ್ವವಿದ್ಯಾಲಯದ ಹೆಲಿಪ್ಯಾಡ್ನಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿ, ರಾಜ್ಯ ಕಾಂಗ್ರೆಸ್ ಪ್ರತಿಭಟನೆ ನಡೆಸಲು ಉದ್ದೇಶಿಸಿರುವ ಬಗ್ಗೆ ಪ್ರತಿಕ್ರಿಯೆ ನೀಡಿದರು.
ಇವತ್ತಿನಿಂದ ಮೂರು ದಿನಗಳಲ್ಲ,
ಮೂರು ದಿನ ಸರ್, ಎರಡು ಮೂರು ನಾಲ್ಕು.
ಎರಡು ಮೂರು ನಾಲ್ಕು ಮೂರು ದಿನಗಳ ಕಾಲ ಹಂಪಿ ಉತ್ಸವ ನಡೀತದೆ. ಬರಗಾಲ ಇದ್ದರಿಂದ ಸ್ವಲ್ಪ ಮುಂದಕ್ಕೆ ಹಾಕಿದ್ದು, ಹಾಗಾಗಿ ಇವತ್ತು ಹಂಪಿ ಉತ್ಸವ ನಡೀತದೆ. ಬರಗಾಲ ಇದೆ, ಆದರೆ ಉತ್ಸವಗಳ ನಿಲ್ಸಕ್ಕೆ ಕಷ್ಟ ಆಗ್ತದೆ. ಜನರಿಗೋಸ್ಕರ ಉತ್ಸವ ಮಾಡೋದು,
ಕಲಾವಿದರು
ಕಲಾವಿದರು ಮತ್ತೆ ಇವ್ರಿಗೆಲ್ಲ ತೊಂದರೆ ಆಗ್ತದೆ. ಇದು ಸಂಸ್ಕೃತಿ ಉತ್ಸವ. ಆ ಕಾರಣದಿಂದ ನಾವು ಬರಗಾಲ ಇದ್ರೂ ಕೂಡ ಮಾಡ್ತಾ ಇದ್ದೇವೆ. ಬಜೆಟ್ನಲ್ಲಿ ಏನು ಫೋಕಸ್ ಇದೆ ಅಂತ ಈಗಲೇ ಹೇಳಕ್ ಹೋಗಲ್ಲ ನಾನು.
ಸರ್, ರಾಜ್ಯಕ್ಕೆ ಬಜೆಟ್ ನಲ್ಲಿ ಅನ್ಯಾಯ ಆಗಿದೆ, ನಾವು ದೆಹಲಿಯಲ್ಲಿ ಪ್ರೊಟೆಸ್ಟ್ ಮಾಡ್ತೀವಿ ಅಂತ ಡಿ ಕೆ ಶಿವಕುಮಾರ್ ಹೇಳ್ತಿದ್ದಾರೆ.
ಬಜೆಟ್ ಆ
ರಾಜ್ಯಕ್ಕೆ ಬಜೆಟ್
ರಾಜ್ಯಕ್ಕೆ ಅನ್ಯಾಯ ಆಗಿದೆ ಬಜೆಟ್ ನಲ್ಲಿ, ಅದಕ್ಕೋಸ್ಕರ ನಾವು ದೆಹಲಿಯಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಾರೆ.
ದೆಹಲಿಯಲ್ಲಿ ಪ್ರೊಟೆಸ್ಟ್ ಮಾಡ್ತೀವಿ ಶಾಸಕರೆಲ್ಲ ಸೇರಿ, ಕರ್ನಾಟಕ ಶಾಸಕರು ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ.
ಯಾರು?
ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ ಸರ್, ದೆಹಲಿಯಲ್ಲಿ ಒಂದು ಪ್ರೊಟೆಸ್ಟ್ ಮಾಡ್ತೀವಿ because of ಅಂದ್ರೆ ಕೇಂದ್ರ ಬಜೆಟ್ ಅಲ್ಲಿ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ ಅಂತ ಸರ್.
ಎಲ್ಲ ದೆಹಲಿ ಚಲೋ ಮಾಡ್ತೀವಿ
ಏಳನೇ ತಾರೀಕು ಹೇಳಿದೆ.
ಈಗ ಏಳನೇ ತಾರೀಕಿಗೆ ಪ್ರತಿಭಟನೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.
ದೆಹಲಿಯಲ್ಲಿ.
ಸೆವೆಂತ್ ಡೆಲ್ಲಿನಲ್ಲಿ ಪಾರ್ಲಿಮೆಂಟ್ ನಡೆಯುವಾಗ ಡೆಲ್ಲಿನಲ್ಲಿ ಇದನ್ನು ಮಾಡಬೇಕು ಅಂತ. ಯಾಕಂತಂದರೆ ಒಂದು ನಮ್ಮ ಬಜೆಟ್ನಲ್ಲಿ, ಅವರ ಕೇಂದ್ರದ ಬಜೆಟ್ನಲ್ಲೂ ಕೂಡ ಕರ್ನಾಟಕಕ್ಕೆ ಏನೂ ಕೊಟ್ಟಿಲ್ಲ, ನಂಬರ್ ಒನ್. ನಂಬರ್ ಟು, ನಾವು ಬರಗಾಲಕ್ಕೆ ಎನ್ ಡಿ ಆರ್ ಎಫ್ನಿಂದ ಫಂಡ್ ಕೇಳಿ ನಾಲ್ಕು ಸಾವಿರದ ಆರುನೂರ ಅರವತ್ತ್ಮೂರು ಕೋಟಿ ಕೇಳಿ ಸುಮಾರು ನಾಲ್ಕು ತಿಂಗಳಾಯಿತು. ನಾಲ್ಕು ತಿಂಗಳಿಂದ ಇವತ್ತಿನವರೆಗೆ ಒಂದು ಪೈಸೆನೂ ಕೊಟ್ಟಿಲ್ಲ. ಅದಕ್ಕೋಸ್ಕರ ಅನಿವಾರ್ಯವಾಗಿ ನಾವು ಪ್ರತಿಭಟನೆಯನ್ನು ಮಾಡಬೇಕಾಗ್ತದೆ ಕೇಂದ್ರ ಸರ್ಕಾರದ ವಿರುದ್ಧ.
ಸರ್, ಡಿ ಕೆ ಶಿವ
ಸರ್ ಇವ ಇವತ್ತು ಸರ್ ಇವತ್ತು ರಾಜ್ಯಸಭೆ ಮತ್ತು ಲೋಕಸಭೆಯಲ್ಲಿ ಸುರೇಶ್ ಅವ್ರ ವಿಚಾರ ಒಂದು ದೊಡ್ಡ ಕೋಲಾಹಲ ಆಯ್ತು ಸರ್, ದೊಡ್ಡ ಚರ್ಚೆ ಆಯಿತು, ದೇಶ ಇಬ್ಬಾಗ ಮಾಡ್ತಾರೆ ಹೊರಡ್ತಾರೆ ಅಂತ ಹೇಳಿ.
ಅವರು ಬಹುಶಃ ಕೋಪದಿಂದ ಹೇಳಿರ್ಬೇಕು ಆ ಮಾತನ್ನ.
ಹಾಂ
ಉದ್ದೇಶ ಅದಲ್ಲ,
ಹಾಂ
ಉದ್ದೇಶ ಆ ಥರ ನಮಗೆ ದಕ್ಷಿಣ ಭಾರತ ಬೇರೆ ರಾಷ್ಟ್ರ ರಾಷ್ಟ್ರ ಬೇಕು ಅಂತ ಆ ಥರ ಉದ್ದೇಶ. ಸಿ ದೇಶ ಅಖಂಡವಾಗಿರಬೇಕು, ನಾವು ಅದರ ಬಗ್ಗೆ ದೇಶ ವಿಭಜನೆ ಮಾಡಿ ಅಂತ ಕೇಳಕ್ ಹೋಗಲ್ಲ ನಾವು.
ಅಲ್ಲ, ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಅದೇ ವಿಚಾರ ಇಟ್ಕೊಂಡು ಬಿಜೆಪಿ ಒಂದು ದೊಡ್ಡ ಕೋಲಾಹಲ ಮಾಡಿದ್ರು ಸರ್.
ಬಿ ಜೆ ಪಿಯವ್ರಿಗೆ ಇನ್ನೇನು ವಿಷಯ ಇಲ್ವಲ್ಲ.
ಸರ್, ಏಳನೇ ತಾರೀಕು ಬಜೆಟ್ ಅಲ್ಲಿ ನೀವು
ಈಗ ಬಜೆಟ್ ಮಂಡಿಸಿದ್ರು, ನಿರುದ್ಯೋಗದ ಬಗ್ಗೆ, ರೈತರ ಸಮಸ್ಯೆಗಳ ಬಗ್ಗೆ, ಬರಗಾಲದ ಬಗ್ಗೆ, ಬೆಲೆ ಏರಿಕೆ ಬಗ್ಗೆ, ಅದ್ರ ಬಗ್ಗೆ ಏನು ಪ್ರಸ್ತಾಪ ಮಾಡಲ್ಲ. ಅದಕ್ಕೆ ಏನು ಮಾಡ್ತೀವಿ ಅಂತಲೂ ಹೇಳಲ್ಲ. ಅದು ಬಿಟ್ಬಿಟ್ಟು ಬೇರೆದೆಲ್ಲ ಇಂಥವೆಲ್ಲ ಮಾಡ್ತಾರೆ. ಈಗ ನಿರ್ಮಲಾ ಸೀತಾರಾಮನ್ ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿ ಕರ್ನಾಟಕಕ್ಕೆ ಬಹಳ ಅನ್ಯಾಯ ಆಗಿದೆ ಅವರಿಂದ. ಯಾಕಂತಂದರೆ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ನಲ್ಲಿ ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಕೊಡಬೇಕು, ಮತ್ತು ಇನ್ನೂ ಆರು ಸಾವಿರ ಕೋಟಿ ರೂಪಾಯಿ ಬೇರೆ ಪೆರಿಫೆರಲ್ ರಿಂಗ್ ರೋಡು ಅದಕ್ಕೆ ಎಲ್ಲ ಕೊಡಬೇಕು ಅಂತ ಮಾಡಿದರು. ಆದರೆ ಅದನ್ನು ಕೊಡಲಿಲ್ಲ ಅವರು. Interim report fifteenth commission report fifteenth ರಿಪೋರ್ಟ್ನಲ್ಲೇ ಶಿಫಾರಸು ಮಾಡಿದರು.
commission.
ಅವರು ಕರ್ನಾಟಕದಿಂದ ಡೆಲ್ಲಿಗೆ ರಾಜ್ಯಸಭಾ ಮೆಂಬರಾಗಿ ಹೋಗಿರೋರು, ಅವರೇ ಮಾಡಲಿಲ್ಲ, ಅವರೇ ಹಣಕಾಸಿನ ಮಂತ್ರಿ.
ಸರ್, ಏಳನೇ ತಾರೀಕು ಪ್ರತಿಭಟನೆ ತಾವುಗಳು ಪಾಲ್ಗೊಳ್ತೀರಾ ಸರ್?
ಹ್ಞೂ ಹೌದು, ನಾನು ಪಾಲ್ಗೊಂಡೆ.
ದೆಹಲಿ ಪ್ರತಿಪಕ್ಷ ಇದ್ದೀರಾ ಸರ್, ಏಳನೇ ತಾರೀಕು ಪಾಲ್ಗೊಳ್ತೀರಾ?
ಮೊಳಕಾಲ್ಮೂರು ತಾಲೂಕಿನ ಸಿದ್ದಾಪುರ ಗ್ರಾಮದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರಥಯಾತ್ರೆ ಕಾರ್ಯಕ್ರಮಕ್ಕೆ ಅದ್ಧೂರಿ ಸ್ವಾಗತ ಮಾಡಲಾಯಿತು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ತಬ್ಧ ಚಿತ್ರವನ್ನ ಸಿದ್ದಾಪುರ ಗ್ರಾಮ ಪಂಚಾಯಿತಿ ವತಿಯಿಂದ ಅಧ್ಯಕ್ಷರು, ಪಿಡಿಒ, ಗ್ರಾಮ ಪಂಚಾಯಿತಿ ನೋಡಲ್ ಅಧಿಕಾರಿಗಳು ಒಟ್ಟಾಗಿ ಬಯಲಾಟ, ಡೊಳ್ಳು, ತಮಟೆ, ಕುಂಭಮೇಳದ ಮುಖಾಂತರ ಅದ್ಧೂರಿಯಾಗಿ ಸ್ವಾಗತ ಕೋರಿದರು. ಇದೇ ವೇಳೆ ಸಂವಿಧಾನದ ಪ್ರತಿಜ್ಞಾವಿಧಿಯನ್ನ ಬೋಧಿಸಲಾಯಿತು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷ ನಾಗೇಂದ್ರಪ್ಪ, ಉಪಾಧ್ಯಕ್ಷೆ ರುದ್ರಮ್ಮ, ಕ್ಷೇತ್ರ ಶಿಕ್ಷಣಾಧಿಕಾರಿ ನಿರ್ಮಲಾ ದೇವಿ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಮಾಲತಿ ಟಿಎನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ, ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.